ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಉಳಿದ ಜಿಲ್ಲೆಯವರಿಗೆ ಅನ್ಯಾಯ ಆಗ್ತಾ ಇದೆ, ಇದನ್ನು ರದ್ದೇ ಮಾಡಬೇಕು ಅಂತ
ನೋಡಿ, ಬಹುಶಃ ಅವರು ಯಾರು ಪ್ರತಿಷ್ಠಾನದವರು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಒಂದು ಒಬ್ಬರು ಯಾರೋ ಬಂದು ನನಗೆ ಭೇಟಿಯಾಗಿ ಇವರ ಮನವಿಯನ್ನು ನಾವು ತಲುಪಿಸಿದ್ದಾರೆ. ಬಹುಶಃ ಅವರಿಗೆ ಈ ಭಾಗದ ಜನರಿಗೆ ಆಗ್ತಾ ಇರುವಂಥ ಐತಿಹಾಸಿಕ ಅನ್ಯಾಯ ಅವರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಪ್ರಾದೇಶಿಕ ಅಸಮಾನತೆಯನ್ನು ದೂರ ಮಾಡಲೇ ದೂರ ಮಾಡಬೇಕಂದ್ಬಿಟ್ಟೆ ಇವತ್ತು ತ್ರೀ ಸೆವೆಂಟಿ ಒನ್ ಜೆಯನ್ನು ನಾವು ಸಂವಿಧಾನದಲ್ಲಿ ತಿದ್ದುಪಡಿ ತಂದು ನಾವು ಅನುಷ್ಠಾನಕ್ಕೆ ಮಾಡ್ತಾ ಇರೋದು. ಇದು ಇದು ಬರೇ ಈ ರೀಜನಲ್ ಇಂಬ್ಯಾಲೆನ್ಸ್ ಏನಿದೆ ಬರೇ ನಮ್ಮ ಭಾಗಕ್ಕಷ್ಟೇ ಅಲ್ಲ. Article three seventy one A, B, C, D, E, F, G ಎಲ್ಲ ಕಡೆ ಇದೆ. ಜೆ ನಮ್ಮ ಕಡೆ ಇರೋದು. ತೆಲಂಗಾಣನಲ್ಲೂ ಒಂದು ಭಾಗ ಇದೆ, ನಿಮ್ಮ ಮರಾಠವಾಡದಲ್ಲೂ ಇದೆ, ನಿಜಾಮ್ ಏರಿಯಾನಲ್ಲಿ ಯಾವ್ದ್ಯಾವ್ದು ಬರ್ತಾಯಿತ್ತು, ಅವರ ಸಾಮ್ರಾಜ್ಯಕ್ಕೆ ಯಾವ್ದ್ಯಾವ್ದು ಸೇರ್ಪಡೆ ಆಯಿತು, ಎಲ್ಲದಕ್ಕೂ ತ್ರೀ ಸೆವೆಂಟಿ ಒನ್ ಜೆ ಬೇಗನೆ ಸಿಕ್ತು, ನಮ್ಗೆ ಸ್ವಲ್ಪ ವಿಳಂಬ ಆಗಿತ್ತು. ಸೊ ಬಹುಶಃ ಅವರಿಗೆ ಇದೆಲ್ಲ ಐತಿಹಾಸಿಕ ಹಿನ್ನೆಲೆ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಆದರೆ ಇದು ಒಂದು ಸಂವಿಧಾನದಿಂದ ತಿದ್ದುಪಡಿಯಾಗಿ ಬಂದಿರುವಂಥ ಒಂದು ಅಂಶ ಇರೋದರಿಂದ ಇದಕ್ಕೆ ನೀವು ಇಲ್ಲಿ ಹೋರಾಟ ಮಾಡಿದ್ರೆ ಅದಕ್ಕೆ ಫಲ ಸಿಗಲ್ಲ. ನೀವೇನಾದರೂ ಇದ್ದರೂ ಕಾನೂನುವಾಗಿ ನಾವು ಕೂಡ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹೋರಾಟ ಮಾಡಿ ನಮ್ಮ ಭಾಗದ ಜನರಿಗೆ ಇದ್ರದ್ದು ಫಲ ಸಿಕ್ಕಿದೆ. ಆಮೇಲೆ ಆ ಪ್ರಾದೇಶಿಕ ಅಸಮಾನತೆ ಏನಿದೆ ಅದು ಬರೀ ಸರ್ಕಾರಿ ಉದ್ಯೋಗದಲ್ಲಿ ಅಷ್ಟೇ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ನಲ್ಲಿದೆ, ಅಪೌಷ್ಟಿಕತೆಯಲ್ಲಿದೆ, ಶಿಕ್ಷಣದಲ್ಲಿದೆ, ಎಲ್ಲ ವಲಯಗಳಲ್ಲಿ ನಾವು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ಕೊಟ್ಟಾದ ಮೇಲೆ ಇದು ನಮ್ಗೆ ಸಿಕ್ಕಿರೋದು. ಸೊ ದಯವಿಟ್ಟು ನಾನು ಮನವಿ ಮಾಡ್ಕೋತೀನಿ ಬೇರೆ ಭಾಗದ ನಮ್ಮ ಜನರಿಗೆ, ನಮ್ಮ ಆ ಹಿನ್ನೆಲೆಯನ್ನು ತಿಳ್ಕೊಂಡು, ಆ ಹೋರಾಟದ ಹಿನ್ನೆಲೆಯನ್ನು ಅರಿವು ಮೂಡಿಸ್ಕೊಂಡು, ಮತ್ತು ವೈಜ್ಞಾನಿಕವಾಗಿ ಬೇರೆಯವ್ರಿಗೆ ಎಷ್ಟು ಸರ್ಕಾರಿ ಹುದ್ದೆಗಳಿದೆ, ನಮಗೆ ಎಷ್ಟಿದೆ, ನಮ್ಮಲ್ಲಿ ಎಷ್ಟು ರೋಡ್ ಇದೆ, ನಿಮ್ಮಲ್ಲಿ ಎಷ್ಟಿದೆ, ನಿಮ್ಮಲ್ಲಿ ಎಷ್ಟು ಪಿ ಎಚ್ ಸಿ ಇದೆ, ನಮ್ಮಲ್ಲಿ ಎಷ್ಟಿದೆ, ಎಲ್ಲ ವಲಯಗಳನ್ನು ನೀವು ಹೋಲಿಕೆ ಮಾಡಿ ನಿಮಗೆ ಅರಿವಾಗ್ತದೆ, ಹೌದು ಇದು ಬೇಕಾಗಿದೆ ನಮ್ಮ ಜನರಿಗೆ ಅಂದ್ಬಿಟ್ಟು. ಆದ್ದರಿಂದ ಇದನ್ನು ಅನುಷ್ಠಾನಕ್ಕೆ ತರುವ ಜವಾಬ್ದಾರಿ ಸರ್ಕಾರದ್ದಾಗಿದೆ. ಖಂಡಿತವಾಗೂ ಇದನ್ನು ನಾವು ತರ್ತೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಹೋದ್ಯೋಗಿಗಳಲ್ಲಿ ಯಾವುದಾದ್ರೂ ತಪ್ಪು ಕಲ್ಪನೆ ಇದೆ ಅದನ್ನು ಕೂಡ ಸರಿಪಡಿಸೋದು ಜವಾಬ್ದಾರಿ ನಮ್ಮದಾಗುತ್ತೆ. ಅದನ್ನು ಕೂಡ ನಾನು ವೈಯಕ್ತಿಕವಾಗಿ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಅವರು ಒಂದು ಪತ್ರ ಬರೆದಿದ್ದು ನೋಡಿ, ಅವರೇ ಮೊದಲನೇ ಅಧ್ಯಕ್ಷರು ಇದಕ್ಕೆ, ತ್ರೀ ಸ ಕ್ಯಾಬಿನೆಟ್ ಸಬ್ ಕಮಿಟಿಗೆ. ಅವರ ಒಂದು ಅಧ್ಯಕ್ಷತೆಯಲ್ಲೇ ಇವೆಲ್ಲನೂ ಕೂಡ ಅವಾಗ ರೂಲ್ಸ್ ಫ್ರೇಮ್ ಆಗಿದ್ದು. ಇದಕ್ಕೆ ಗೊಂದಲ ಪ್ರಾರಂಭ ಏನಾಗಿದ್ದು ಹಿಂದಿನ ಸರ್ಕಾರದ ಕೆಲವು ಆದೇಶಗಳಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಅಧ್ಯಕ್ಷರಾದಂಥ ಶ್ರೀರಾಮುಲು ಅವರು ಕೆಲವು ಆದೇಶಗಳನ್ನು ಹೊರಡಿಸಿದರು. ಈಗ ಅದನ್ನು ನಾವು ಸರಿಪಡಿಸ್ತಿದ್ದೀವಿ ಅಷ್ಟೇ. ಸೊ ಬಹುಶಃ ಅದು ಯಾವ ಒತ್ತಡದ ಮೇಲೆ ಕಾನೂನು ಸಚಿವರು ಈಗ ಲೆಟ್ರ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ನಾನು ಮೊನ್ನೆ ಮಾತಾಡಿದಾಗ ಆಮೇಲೆ ಕೂತು ಮಾತಾಡೋಣ ಅಂತ ಹೇಳಿದರು ಚುನಾವಣೆ ಆದ್ಮೇಲೆ. ಏನೇ ಇದ್ರೂ ಕೂಡ it is the responsibility of the government to implement the constitutional amendment ಅಷ್ಟೇ. ಅಲಯನ್ಸ್ದು ಒಂದು ಭಾಳ ಪ್ರಮುಖವಾದಂಥ ಮೀಟಿಂಗ್ ಇದೆ. ವಕಾಲತ್.